ವಿಮುಕ್ತದುಃಖಾಃ ಸುಖಿನೋ ಭವಂತಿ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಯಾಮಿ. ಓಂ ತತ್ಸದ್ ಇತಿ ಶ್ರೀಮನ್ಮಹಾಭಾರತೆ ಶಿಕ್ಯಾಂ ಆನುಶಾಸನಿಕ ಪರ್ವಣಿ ಭೀಷ್ಮಯುಧಿಷ್ಠಿರ ಸಂವಾದೇ ವಿಷ್ಣೋರ್ದಿವ್ಯಸಹಸ್ರನಾಮ ಸ್ತೋತ್ರಂ ಸಂಪೂರ್ಣಂ. ಯದಕ್ಷರಪದಭ್ರಷ್ಟಂ ತತ್ಸರ್ವಂ ಕ್ಷಮ್ಯತಾಂ ದೇವ ನಾರಾಯಣ ನಮೋಸ್ತುತೆ. ವಿಸರ್ಗಬಿಂದುಮಾತ್ರಾಣಿ ಪದಪಾದಾಕ್ಷರಾಣಿ ಚ ನ್ಯೂನಾನಿ ಚಾತಿರಿಕ್ತಾನಿ ಕ್ಷಮಸ್ವ ಪುರುಷೋತ್ತಮ. ಓಂ ತತ್ಸದ್. ಕೃಷ್ಣಾರ್ಪಣಮಸ್ತು. ಹರಿ ಓಂ.
ವೀಕ್ಷಕರು, ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಪ್ರದೀಪ್ ಸರ್ ಇದ್ದಾರೆ. ಆ ಸರ್, ಈಗ navoor ಅಂತ ಹೇಳಿದ್ರೆ ಗೋಪಾಲಕೃಷ್ಣ ನೆಲೆ ನಿಂತಹ ಪುಣ್ಯ ಸ್ಥಳ ಇದು. ಎಲ್ಲರಿಗೂ ತುಂಬಾ ಆ, ನೆಚ್ಚಿನ ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಇಲ್ಲಿ ದೇವರು ನೆಲೆ ನಿಂತಹ ಬಗೆ ಹೇಗೆ ಅನ್ನುವಂತಹ ಬಗ್ಗೆ ತಿಳಿಸಿಕೊಡ್ಬೋದಾ?
ಎಲ್ಲರಿಗೂ ಆತ್ಮೀಯ ಪ್ರಣಾಮಗಳು. navoor ಗ್ರಾಮದಲ್ಲಿ ದೇವಸ್ಥಾನ ಇರಲಿಲ್ಲ ಆರಂಭದಲ್ಲಿ. ಇಲ್ಲಿ ದೇವಸ್ಥಾನ ಇದ್ದ ಬಗ್ಗೆ ಕೆಲವು ಕುರುಹು ಮಾತ್ರ ಇತ್ತು. ಒಂದು ಸಣ್ಣ ಗುಡ್ಡದ ಪ್ರದೇಶದಲ್ಲಿ ಒಂದು ಮರದ ಅಡಿಯಲ್ಲಿ ನಾಲ್ಕು ಕಲ್ಲುಗಳು, ಯಾವುದೋ ಒಂದು ಕಾಲದಲ್ಲಿ ಇಲ್ಲಿ ದೇವಸ್ಥಾನ ಇತ್ತು ಅನ್ನುವಂಥದ್ದನ್ನು ಸೂಚಿಸುವಂತಹ ನಾಲ್ಕು ಶಿಲೆಗಳು ಮಾತ್ರ ಇದ್ದದ್ದು. ಆದರೆ ಇಲ್ಲಿಯ ಪರಿಸರದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಇಲ್ಲಿಯ ಭಕ್ತರು ಬೇರೆ ಬೇರೆ ಪ್ರಶ್ನೆ ಚಿಂತನೆಗಳನ್ನು, ಅವರ ಕೌಟುಂಬಿಕ ಸಮಸ್ಯೆಗಳು ಬಂದಾಗ ಪ್ರಶ್ನೆ ಚಿಂತನೆ ನಡೆಸಿದಾಗ ಎಲ್ಲಿ ಹೋದ್ರೂ ನಿಮ್ಮ ಗ್ರಾಮ ದೇವಸ್ಥಾನದ ಜೀರ್ಣಾವಸ್ಥೆಯಲ್ಲಿದೆ, ಅದರ ಜೀರ್ಣೋದ್ಧಾರ ಆಗಬೇಕು ಅನ್ನುವಂತಹ ಸಲಹೆಗಳು ದೈವಜ್ಞರಿಂದ ಬರ್ತಾ ಇತ್ತು. ಆದ್ರೆ ಇಲ್ಲಿ ಗ್ರಾಮ ದೇವಸ್ಥಾನ ಇತ್ತು ಅನ್ನುವಂಥದ್ರ ಬಗ್ಗೆ ಹಿರಿಯರಿಗಾದ್ರೂ ಅದ್ರ ಬಗ್ಗೆ ಮಾಹಿತಿ ಇರ್ಲಿಲ್ವೋ ಅಥವಾ ಅದ್ರ ಬಗ್ಗೆ ಮಾತನಾಡುವುದು ಬಹಳ ಕಡಿಮೆ ಇತ್ತು. ಆದ್ರೆ ಆ ಕುರುಹನ್ನು ಕಂಡಾಗ ಬಹುಶಃ ಇಲ್ಲಿ ಹಿಂದಿನ ಕಾಲದಲ್ಲಿ ದೇವಸ್ಥಾನ ಇತ್ತು ಅನ್ನುವಂಥದ್ದು ಆ ಈ ಭಾಗದ ಗ್ರಾಮಸ್ಥರು ಯೋಚನೆ ಮಾಡ್ತಾ ಇದ್ರು. ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ ಗ್ರಾಮದ ಎಲ್ಲ ಸದ್ಭಕ್ತರು ಸೇರಿಕೊಂಡು ಜೀರ್ಣೋದ್ಧಾರ ಪೂರ್ವಭಾವಿಯಾಗಿ ಅಷ್ಟಮಂಗಲ ಪ್ರಶ್ನ ಚಿಂತನೆ ನಡೆಸ್ತಾರೆ. ಶ್ರೀಮತಿ ತನುಜಾ ಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಅಷ್ಟಮಂಗಲ ಸಮಿತಿ ರಚನೆ ಮಾಡಿ ಅಷ್ಟಮಂಗಲ ಪ್ರಶ್ನೆ ಇಟ್ಟು ಅಲ್ಲಿಂದ ಆರಂಭ ಆಗ್ತದೆ ಜೀರ್ಣೋದ್ಧಾರದ ಪ್ರಕ್ರಿಯೆಗಳು. ಹಾಗೆ ಅಷ್ಟಮಂಗಲ ಪ್ರಶ್ನೆಯ ಸಂದರ್ಭದಲ್ಲಿ ದೈವಜ್ಞರಾದ ಶ್ರೀಧರ್ ಗೋರೆಯವರು ಪ್ರಶ್ನೆ ಚಿಂತನೆ ನಡೆಸಿದ್ರು. ಆ ಪ್ರಶ್ನೆ ಚಿಂತನೆ ನಡೆದ ಸಂದರ್ಭದಲ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಯಾವ ದೇವಸ್ಥಾನ ಇಲ್ಲಿ ನೆಲೆ ನಿಂತಿತ್ತು, ಯಾವ ದೇವರು ಇಲ್ಲಿ ಇದ್ರು ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾಗಿ ಚಿಂತನೆ ಮಾಡಿದಾಗ ಒಂದೊಂದು ವಿಚಾರಗಳು ಗಮನಕ್ಕೆ ಬರ್ತಾ ಹೋಯಿತು. ಈ ದೇವಸ್ಥಾನದ ಕುರುಹು ಇದ್ದ ಜಾಗದಲ್ಲಿ ಈ ಭಾಗದ ಓರ್ವ ಭಕ್ತರು, ಈ ಗ್ರಾಮದ ಜನರಿಗೆ ಹೆಚ್ಚು ಗೊತ್ತಿರಲಿಲ್ಲ, ಆದ್ರೆ ಆ ಓರ್ವ ವ್ಯಕ್ತಿ ಬಂದು ಅಲ್ಲಿ ಪ್ರತಿನಿತ್ಯ ಹೂವನ್ನು ಇಟ್ಟು ಹೋಗ್ತಾ ಇದ್ರು. ಪ್ರತಿನಿತ್ಯ ಬಂದು ಹೂವನ್ನು ಇಟ್ಟು ಹೋಗ್ತಾ ಇದ್ರು. ದೈವಜ್ಞರು ಪ್ರಶ್ನಿಸ್ತಾರೆ, ಯಾರಾದ್ರೂ ಇಲ್ಲಿ ಹೂ ಇಟ್ಟು ಹೋಗ್ತಾ ಇದ್ರ ಅಂತ. ಆ ಮತ್ತೆ ನೋಡುವಾಗ ಆಶ್ಚರ್ಯಕರ ಸಂಗತಿ ಏನು ಅಂತ ಕೇಳಿದ್ರೆ, ಕೃಷ್ಣಪ್ಪ ಅನ್ನುವಂಥ ಹಿರಿಯ ವಯಸ್ಸಿನವರು ಅಲ್ಲಿ ಬಂದು ಹೂ ಇಟ್ಟು ಹೋಗ್ತಾ ಇದ್ರು.
ಹೋಗ್ತಾ ಇದ್ರು. ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಕೃಷ್ಣದೇವರಿದ್ದಾರ, ಯಾವ ದೇವರು ದೇವಸ್ಥಾನ ಇತ್ತು ಅನ್ನುವಂಥದ್ದು ಆ ಕೃಷ್ಣಪ್ಪ ಅನ್ನುವಂಥವ್ರಿಗೆ ಗೊತ್ತಿರ್ಲಿಲ್ಲ. ಹೂವನ್ನು ಇಟ್ಟು ಹೋಗುವಂತಹ ಪರಿಪಾಠವನ್ನು ಬೆಳೆಸ್ತಾ ಇದ್ರು ತುಂಬಾ ವರ್ಷದಿಂದ. ಹಾಗೆ ಈ ಭಾಗದ ಭಕ್ತರು ಇಲ್ಲಿ ಸಮೀಪದಲ್ಲಿ ಕಳೆದ ಅನೇಕ ವರ್ಷಗಳಿಂದ, ಬಹುಶಃ ಎರಡು ಸಾವಿರದ ಒಂಬತ್ತಕ್ಕೆ ಹಿಂದೆ, ಅಂದ್ರೆ ಎರಡು ಸಾವಿರದ ನಾಲ್ಕು ಐದರ ಇಸವಿಯಿಂದಲೇ ಸತ್ಸಂಗವನ್ನು ಮಾಡ್ತಾ ಇದ್ರು. ಸತ್ಸಂಗದಲ್ಲಿ ಏನ್ ಮಾಡ್ತಾ ಇದ್ರು ಅಂತ ಕೇಳಿದ್ರೆ, ಭಗವದ್ಗೀತೆಯ ಪಾಠ ಸತ್ಸಂಗದಲ್ಲಿ ಮಾಡ್ತಾ ಇದ್ರು. ಸುಮಾರು ಒಂದನೇ ಅಧ್ಯಾಯದಿಂದ ಹದಿನೇಳನೇ ಅಧ್ಯಾಯದವರೆಗಿನ ಆ ಪಾಠಗಳು ಸತ್ಸಂಗದಲ್ಲಿ ಆಗಿತ್ತು. ಆಗ್ಲೂ ಗೊತ್ತಿರಲಿಲ್ಲ ಇಲ್ಲಿ ದೇವಸ್ಥಾನ ಇದೆ, ಕೃಷ್ಣನ ಸನ್ನಿಧಾನ ಇದೆ ಅಂತ. ಅದನ್ನು ದೈವಜ್ಞರು ಪ್ರಶ್ನಿಸಿದ್ರೆ ಇಲ್ಲಿ ಕೃಷ್ಣನಿಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಚಿಂತನೆಗಳು ನಡೀತಾ ಇತ್ತು ಅಂತ. ಆಗ ಭಕ್ತರು ಉಲ್ಲೇಖ ಮಾಡಿದ್ರೆ ಇಲ್ಲಿ ಭಗವದ್ಗೀತಾ ಪಾಠ ನಡೀತಾ ಇತ್ತು ಅಂತ ಹೇಳಿ. ಒಂದರಿಂದ ಹದಿನೇಳನೇ ಅಧ್ಯಾಯದವರೆಗಿನ ಭಗವದ್ಗೀತಾ ಪಾಠ ಆ ಸಂದರ್ಭದಲ್ಲಿ ಆಗಿತ್ತು. ಪಾಠ ಅಂತ ಹೇಳಿದ್ರೆ ಶ್ಲೋಕ ಪಠಣ ಮಾಡುವಂಥದ್ದು, ಅದನ್ನು ಅರ್ಥ ವಿಸ್ತಾರ ಮಾಡಿಕೊಂಡು ಹೋಗುವಂಥದ್ದು. ಈ ಪ್ರಕ್ರಿಯೆಗಳು ನಡೀತಾ ಇದ್ದ ಹಾಗೆ ಹದಿನೇಳನೇ ಅಧ್ಯಾಯಕ್ಕೆ ಬಂದಾಗ ಅಷ್ಟಮಂಗಲ ಪ್ರಶ್ನೆಯ ಆ ವಾತಾವರಣ ಸೃಷ್ಟಿಯಾಯಿತು ಅಂತೂ ಅದು ಒಂದು ಪೂರಕವಾದ ಅಂಶವನ್ನು ದೈವಜ್ಞರು ಗ್ರಹಿಸಿಕೊಂಡ್ರು. ಅದೇ ರೀತಿ ಅದಕ್ಕಿಂತ ಹಿಂದೆ ಇಲ್ಲಿ ಸಾರ್ವಜನಿಕವಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಿಕ್ಕೆ ಬಹುಶಃ belthangady ತಾಲೂಕಿನಲ್ಲಿ ವಿರಳಾತಿ ವಿರಳ ಪ್ರದೇಶಗಳಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ರು. ಅದರಲ್ಲಿ ಒಂದು ನಾವೂರಿನ ಈ ಕೇಂದ್ರ ಸ್ಥಾನದಲ್ಲಿ ಇಲ್ಲಿಯ ಶಾಲೆಯ ಪರಿಸರದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಕಳೆದ ಅನೇಕ ವರ್ಷಗಳಿಂದ ಆಚರಿಸ್ತಾ ಬಂದಿದ್ದಾರೆ. ಈ ಎಲ್ಲವನ್ನು ಗಮನಿಸಿದಾಗ ದೈವಜ್ಞರು ಕಟ್ಟ ಕಡೆಯ ನಿರ್ಧಾರಕ್ಕೆ ಬಂದದ್ದು, ಇಲ್ಲಿ ಪುರಾತನ ಕಾಲದಲ್ಲಿ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಕೃಷ್ಣನ ಆರಾಧನೆ ನಡೀತಾ ಇತ್ತು. ಇಲ್ಲಿ ಆರಾಧನೆ ಮಾಡ್ತಾ ಇದ್ದವರು ಅದರ ಮೂರ್ತಿ ಸಹಿತವಾಗಿ ಇಲ್ಲಿಂದ ಬೇರೆ ಸ್ಥಳಕ್ಕೆ ಹೋದಾಗ, ವಲಸೆ ಹೋದಾಗ ತಕೊಂಡು ಹೋಗಿದ್ದಾರೆ. ಇಲ್ಲಿಯ ಮೂರ್ತಿ ನಮಗೆ ಇಲ್ಲಿ ಸಿಗುವ ಹಾಗಿಲ್ಲ, ಹೊಸ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಆರಾಧನೆ ಮಾಡಬೇಕು ಅನ್ನುವಂತಹ ಸೂಚನೆ ಕೊಟ್ಟರು. ಹಾಗೆ ಎರಡು ಸಾವಿರದ ಒಂಬತ್ತರಿಂದ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಆರಂಭಗೊಂಡವು. ಎರಡು ಸಾವಿರದ ಒಂಬತ್ತರಿಂದ ನಿರಂತರವಾಗಿ ಆರೇಳು ವರ್ಷಗಳವರೆಗೆ ಎರಡು ಸಾವಿರದ ಹದಿನಾಲ್ಕು ಹದಿನಾರರವರೆಗೆ ಈ ಗ್ರಾಮದ ಭಕ್ತರೆಲ್ಲ ಸೇರಿಕೊಂಡು ಅತ್ಯಂತ ಶ್ರದ್ಧೆ ಭಕ್ತಿಯಿಂದಾಗಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿದರು. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ದೇವಸ್ಥಾನಕ್ಕೆ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಾಗದ ವ್ಯವಸ್ಥೆ ಅಂತ ಇಲ್ಲ. ಇಲ್ಲಿ ನಾವು ಗಮನಿಸಿದ್ರೆ ಗೊತ್ತಾಗ್ತದೆ, ಈ ಎಲ್ಲ ಜಾಗ ಬೇರೆಯವರಿಂದ ಖರೀದಿ ಮಾಡಿದ ಜಾಗ, ಒಂದಿಂಚು ಜಾಗ ಇರಲಿಲ್ಲ. ಬೇರೆಯವರಿಂದ ಜಾಗವನ್ನು ಖರೀದಿ ಮಾಡಿ, ಅದು ವಿಶೇಷವಾಗಿ ಅನ್ಯ ಮತೀಯರಿಂದ ಜಾಗ ಖರೀದಿ ಮಾಡಿ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿರುವಂತಹದ್ದು. ಸುತ್ತಮುತ್ತಲಿನ ಪರಿಸರದಲ್ಲಿ ಬೇಕಾದಂತಹ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಾಗವು ಅದು ಅನ್ಯ ಮತೀಯರಿಂದ ಖರೀದಿ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡಿರುವಂತಹದ್ದು. ಒಂದು ವಿಶೇಷ ಅಂತ ಹೇಳಿದ್ರೆ, ಆ ಅನ್ಯಮತೀಯರು ದೇವಸ್ಥಾನ ನಿರ್ಮಾಣಕ್ಕೋಸ್ಕರ ಖರೀದಿ ಮಾಡಿದ್ದಾದ್ರು ಅನ್ಯಮತೀಯರು ಈ ದೇವಸ್ಥಾನಕ್ಕೋಸ್ಕರ ಜಾಗವನ್ನು ಕೊಡುವಂತಹ ಔದಾರ್ಯವನ್ನು ತೋರಿಸಿದ್ರು. ಅದನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕು. ಹಾಗೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗ ಒಂದು ನಾಗಬನ ಇದೆ. ಈ ದೇವಸ್ಥಾನದ ಅನತಿ ದೂರದಲ್ಲಿ ಒಂದು ಮೂವತ್ತು ಮೀಟರ್ ಕೆಳಭಾಗದಲ್ಲಿ ನಾಗಬನ ಇದೆ. ದೈವಜ್ಞರು ಹೇಳಿದ್ರು, ದೇವಸ್ಥಾನ ಜೀರ್ಣೋದ್ಧಾರ ಪ್ರಕ್ರಿಯೆ ಆರಂಭ ಆಗಬೇಕು ಅಂತಾದ್ರೆ ಅಲ್ಲಿ ನಾಗ ಸನ್ನಿಧಾನದಲ್ಲಿ ನಾಗನ ಪ್ರತಿಷ್ಠಾಪನೆ ಆಗಬೇಕು ಅಂತ. ಆ ಸಂದರ್ಭವು ಈ ಸಂದರ್ಭದಲ್ಲಿ ನಾವು ನೆನಪಿಸಬೇಕು. ನಾಗ ಪ್ರತಿಷ್ಠೆಯಾದ ಆ ಕ್ಷಣ ಆ ಸಹಸ್ರಾರು ಭಕ್ತರು ಅಲ್ಲಿದ್ರು. ಇನ್ನೇನು ಮಂಗಳಾರತಿ ಆಗಬೇಕು ಅಂತ ಹೇಳುವ ಸಂದರ್ಭದಲ್ಲಿ ಪ್ರತ್ಯಕ್ಷ ನಾಗದರ್ಶನ ಅಲ್ಲಿ. ಈ ಕ್ಷಣವನ್ನು ಗಮನಿಸಿದ ಆ ಭಕ್ತರು ಒಂದು ಬಾರಿ ಭಾವುಕರಾದ್ರು, ರೋಮಾಂಚನಗೊಂಡಿದ್ರು. ಈ ಎಲ್ಲ ಸನ್ನಿವೇಶಗಳನ್ನು ಗಮನಿಸಿದಾಗ ಇಲ್ಲಿ ಹಿಂದಿನ ಕಾಲದಲ್ಲಿ ಕೃಷ್ಣನ ಸನ್ನಿಧಾನ ಅತ್ಯಂತ ಭಕ್ತಿಪೂರ್ವಕವಾಗಿ ಆರಾಧನೆ ಆಗ್ತಾ ಬಂದಂತಹ ಸನ್ನಿಧಾನ ಇದು ಅಂತ ಹೇಳುವಂಥದ್ದು ನಮಗೆ ಅರ್ಥ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ದೇವಸ್ಥಾನ ಈ ಗ್ರಾಮದ ಭಕ್ತರು ಮಾತ್ರ ಅಲ್ಲ, ಈ ಗ್ರಾಮಕ್ಕೆ, ಈ ದೇವಸ್ಥಾನಕ್ಕೆ ಗ್ರಾಮದ ಭಕ್ತರ ಜೊತೆಗೆ ಈ ತಾಲೂಕಿನ ಮತ್ತು ತಾಲೂಕಿನ ಹೊರಗಿನ ಬಹಳಷ್ಟು ಭಕ್ತರು ಇವತ್ತಿದ್ದಾರೆ. ಯಾಕಂದ್ರೆ ಇಲ್ಲಿ navoor ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಸೇವಾ ಟ್ರಸ್ಟ್ ಅನ್ನುವಂಥದ್ದಿದೆ. ಅದರ ಪೂರ್ವಾಧ್ಯಕ್ಷರಾಗಿ ಎ ಬಿ ಉಮೇಶ್ ಹತ್ತೆಡ್ಕ ಅಂತ ಹೇಳಿ ಅವರು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಆ ಟ್ರಸ್ಟ್ ಅನ್ನು ಮುನ್ನಡೆಸ್ತಾ ಇದೀಗ ಪ್ರಸ್ತುತ ಅಧ್ಯಕ್ಷರಾಗಿ ಹರೀಶ್ ಸಾಲಿಯಾನ್ ಮರ್ತಾಜಿ ಅವರಿದ್ದಾರೆ. ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ಧರಣಪ್ಪರಿದ್ದಾರೆ, ಮತ್ತೆ ಸಮಿತಿಯ ಪದಾಧಿಕಾರಿಗಳಿದ್ದಾರೆ. ಅವರು ಅತ್ಯಂತ ಶ್ರದ್ಧೆಯಿಂದ ಇಲ್ಲಿನ ಧಾರ್ಮಿಕ ಕಾರ್ಯಕ್ರಮಗಳನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಪ್ರತಿ ಬುಧವಾರ ಇಲ್ಲಿ ಪರಿಸರದ ವಿದ್ಯಾರ್ಥಿಗಳಿಗೆ ಭಗವದ್ಗೀತಾ ಪಾಠ ಪಠಣ ನಡೀತಾ ಬರ್ತಾ ಇದೆ. ಇಲ್ಲಿನ ಸುಮಾರು ಒಂದು ಎಂಬತ್ತು ತೊಂಬತ್ತು ವಿದ್ಯಾರ್ಥಿಗಳು ಭಗವದ್ಗೀತೆ ಒಂದಷ್ಟು ಶ್ಲೋಕವನ್ನು ಕಂಠಪಾಠ ಹೇಳುವಂತಹ ಸಾಮರ್ಥ್ಯ ಬೆಳೆಸಿದ್ದಾರೆ. ಎರಡು ಮೂರು ಅಧ್ಯಾಯಗಳನ್ನು ಈಗಾಗಲೇ ಕಂಠಪಾಠ ಮಾಡಿದ್ದಾರೆ. ಟ್ರಸ್ಟಿನ ಉದ್ದೇಶ ಏನು ಅಂತ ಕೇಳಿದ್ರೆ, ಮುಂದಿನ ಕೆಲವು ವರ್ಷಗಳಲ್ಲಿ ಭಗವದ್ಗೀತೆ ಹದಿನೆಂಟು ಅಧ್ಯಾಯಗಳನ್ನು ಇಲ್ಲಿನ ವಿದ್ಯಾರ್ಥಿಗಳು ಕಂಠಪಾಠ ಮಾಡಬೇಕು. ಭಗವದ್ಗೀತೆಯ ಶ್ಲೋಕ ಗೊತ್ತಿಲ್ಲದೆ ಇದ್ದ ಒಂದೇ ಒಂದು ಮನೆ ಈ ಗ್ರಾಮದಲ್ಲಿ ಇರಬಾರ್ದು ಅಂತ. ಹಾಗೆ ಪ್ರತಿ ಶನಿವಾರ ಇಲ್ಲಿ ವಿಷ್ಣು ಸಹಸ್ರನಾಮ ಪಾಠ ನಡೀತದೆ. ಪ್ರತಿ ಸೋಮವಾರ ಆ, ಅಂತರ್ಜಾಲದ ಮೂಲಕ ವಿಷ್ಣು ಸಹಸ್ರನಾಮ ಪಠಣ ನಡೀತದೆ, ಸೋಮವಾರ ಬೆಳಗ್ಗೆ ಐದು ಕಾಲದಿಂದ ಆರು ಗಂಟೆವರೆಗೆ. ಆ ಉದ್ದೇಶ ಏನು ಅಂತ ಕೇಳಿದ್ರೆ, ಟ್ರಸ್ಟ್ನದ್ದು ಈ ಗ್ರಾಮದ ಮಾತ್ರ ಅಲ್ಲ, ಅಂತರ್ಜಾಲದ ಮೂಲಕ ಯಾವ ಭಕ್ತರು ಬೇಕಿದ್ರು ಭಾಗವಹಿಸಬಹುದು. ವಿಶೇಷವಾಗಿ ಈ ಗ್ರಾಮದ ಪ್ರತಿ ಮನೆಯಲ್ಲಿ ಪ್ರತಿ ಸೋಮವಾರ ವಿಷ್ಣು ಸಹಸ್ರನಾಮ ಮೊಳಗಬೇಕು. ಈ ಸಂಕಲ್ಪ ಈ ಟ್ರಸ್ಟಿನದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ದೇವಸ್ಥಾನ ಒಂದು ಈ ಗ್ರಾಮಕ್ಕೆ ಮಾತ್ರ ಅಲ್ಲ, ಒಂದು ಸಮಾಜಕ್ಕೆ ಬಹಳ ದೊಡ್ಡ ಸಂದೇಶವನ್ನು ಕೊಡ್ತಾ ಇದೆ ಅಂತ ಹೇಳ್ಬೋದು. ಇದಕ್ಕೆ ಪೂರಕವಾಗಿ ಅನೇಕ ಭಕ್ತರು ಕೈ ಜೋಡಿಸ್ತಾ ಇದ್ದಾರೆ. ಗ್ರಾಮದ ಭಕ್ತರು ಮತ್ತು ತಾಲೂಕಿನ ತಾಲೂಕಿನ ಹೊರಗಿನ ಒಂದಷ್ಟು ವಿದೇಶಿ ಭಕ್ತರು ಈ ದೇವಸ್ಥಾನಕ್ಕೆ ನಿರಂತರವಾಗಿ ಸಹಕಾರ ನೀಡ್ತಾ ಬಂದಿದ್ದಾರೆ.
ಕೃಷ್ಣನ ಭಕ್ತರು ಖಂಡಿತವಾಗಿ.
ಖಂಡಿತವಾಗಿ ಈ ಕೃಷ್ಣನ ಸನ್ನಿಧಾನದ ಪ್ರಭಾವ ವಸುಧೈವ ಕುಟುಂಬಕಂ ಅನ್ನುವಂತಹ ಸಂದೇಶ ಈ ಸನ್ನಿಧಾನದ ಮೂಲಕ ಪಸರಿಸ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.
ಶ್ರೀ ಗೋಪಾಲಕೃಷ್ಣಾಯ ನಮಃ. ನನ್ನ ಹೆಸರು ದಿನೇಶ್ ಭಟ್ ಅಂತ. ಇಲ್ಲಿ navoor ದೇವಸ್ಥಾನದ ಪ್ರಧಾನ ಅರ್ಚಕರು. ಹಾಗೆ ವಿಶೇಷವಾಗಿ ಆ ಒಂದು ದೇವರಿಗೆ ಉತ್ಸವಗಳು, ಆ ಒಂದು ದರ್ಶನ ಬಲಿ ಅಂತ ಹೇಳ್ತಾರೆ. ಆ ಪ್ರಕಾರದಲ್ಲಿ ಆ ಒಂದು ನಾವೂರಿನಲ್ಲಿ ಇವತ್ತಿನಿಂದ ಪ್ರಾರಂಭ ಆಗಿ ಆ ಒಂದು ಜಾತ್ರೆಯ ಪ್ರಾರಂಭ ಆಗ್ತಾ ಇದೆ. ಅದು ವಿಷ್ಣು ಸಹಸ್ರನಾಮದಿಂದ ಆ ಒಂದು ವಿಷ್ಣುವನ್ನು ಆರಾಧನೆ ಮುಖೇನವಾಗಿ ಆ ಒಂದು ಜಾತ್ರೆಯನ್ನು ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೇವೆ. ಆ ಒಂದು ದರ್ಶನ ಬಲಿ ಅಂತ ಹೇಳಿದ್ರೆ ಆ ಒಂದು ಊರಿಗೆ ಆ ಒಂದು ದೇವರು ಹೊರಗೆ ಬಂದು ದರ್ಶನವನ್ನು ಕೊಡುವಂತಹ, ಆ ಒಂದು ಭಕ್ತರಿಗೆ ದರ್ಶನವನ್ನು ಕೊಡುವಂತಹ ಕಾಲ. ಆ ಒಂದು ಕಾಲದಲ್ಲಿ ವಿಶೇಷವಾಗಿ ಭಕ್ತಾಭಿಮಾನಿಗಳೆಲ್ಲ ಆ ಒಂದು ಗಂಧ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಅದೇ ಅದೇ ರೀತಿಯಲ್ಲಿ ಆ ಒಂದು ಕಲಶಗಳು, ಆ ಒಂದು ಜೀವ ಕಲೆ ಚೈತನ್ಯಗಳನ್ನೆಲ್ಲ ಅಭಿವೃದ್ಧಿ ಹೊಂದಿಸಲಿಕ್ಕೆ ವರ್ಷಾವಧಿ ಪ್ರಕಾರವಾಗಿ ಆ ಒಂದು ಪ್ರತಿಷ್ಠಾಂಗವಾಗಿ ಕಲಶಗಳು ಪ್ರಾ ಒಂದು ಜೀವ ಕಲಶವನ್ನು ಅಭಿವೃದ್ಧಿ ಹೊಂದಿಸಲಿಕ್ಕೆ, ಷೋಡಶ ಕಲೆಯನ್ನು ಅಭಿವೃದ್ಧಿ ಹೊಂದಿಸಲಿಕ್ಕೆ ಆ ಒಂದು ಕಲಶದಿಂದ ಅಭಿಷೇಕ ಮಾಡಿ ಆ ಒಂದು ಭಕ್ತರ ಅಭೀಷ್ಟಗಳನ್ನೆಲ್ಲ ನೆರವೇರಿಸಿಕೊಂಡು ಬರ್ಲಿಕ್ಕೋಸ್ಕರವಾಗಿ ಆ ಒಂದು ಕಲಶಾಭಿಷೇಕವನ್ನು ಆ ಒಂದು ದೇವರಿಗೆ, ಗೋಪಾಲಕೃಷ್ಣ ದೇವರಿಗೆ, ಅದೇ ರೀತಿಯಲ್ಲಿ ಮಹಾಗಣಪತಿಯವರಿಗೆ, ನಾಗನಿಗೆ, ಒಂದು ದೈವಗಳಿಗೂ ಕೂಡ ವಿಶೇಷವಾಗಿ ಕಲಶ ಪರ್ವ ಮುಖೇನವಾಗಿ ಆರಾಧನೆ ಮಾಡ್ತಾ ಇದ್ದೇವೆ. ಆ ಪ್ರಕಾರದಲ್ಲಿ ಆ ಒಂದು ದರ್ಶನ ಬಲಿಯನ್ನು, ಉತ್ಸವ ಕಟ್ಟೆ ಪೂಜೆಗಳು, ಆ ಒಂದು ದರ್ಶನ ಬಲಿಯನ್ನು ಕೂಡ ವಿಶೇಷವಾಗಿ ಅದೇ ರೀತಿಯಲ್ಲಿ ಆ ಒಂದು ಸಾರ್ವಜನಿಕರಿಗೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ತನು ಮನ ಧನಗಳಿಂದ ಆ ಒಂದು ಬಂದು ಆ ಒಂದು ಪ್ರಸಾದ, ಗಂಧ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಆ ಒಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಭಕ್ತಾಭಿಮಾನಿಗಳೆಲ್ಲ ಪರವಾಗಿ ದೇವರಲ್ಲಿಯೂ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ.
ವೀಕ್ಷಕರು, ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಗೋಪಾಲಕೃಷ್ಣ ದೇವಸ್ಥಾನ navoor ಇದರ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಹರಿಸಲ್ನವರಿದ್ದಾರೆ. ಮಾತನಾಡೋಣ. ಸರ್, ಯಾವ ರೀತಿ ಪ್ರತಿಷ್ಠಾ ವರ್ಧಂತ ಮಹೋತ್ಸವ ನಡೆಯುತ್ತೆ, ಜೊತೆಗೆ ಜಾತ್ರಾ ಮಹೋತ್ಸವ ನಡೆಯುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದು?
ನಾನು ಹರೀಶ್ ಸಾಲ್ಯಾನ್ ಅಂತೇಳಿ ಟ್ರಸ್ಟಿನ ಅಧ್ಯಕ್ಷ. ಗೋಪಾಲಕೃಷ್ಣ ದೇವಸ್ಥಾನದ ಪ್ರತಿ ವರ್ಷದ ವಿಜೃಂಭಣೆಯ ಜಾತ್ರೋತ್ಸವವು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಒಂದು ಐದು ದಿನದಲ್ಲಿ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೆಯುತ್ತದೆ. ಜಾತ್ರೆಯ ಪೂರ್ವವಾಗಿ ಇಪ್ಪತ್ತೆಂಟು ಇವತ್ತು ವಿಷ್ಣು ಸಹಸ್ರನಾಮ ಪಠಣ, ನಾಳೆ ವಿಷ್ಣು ಸಹಸ್ರನಾಮ ಪಠಣ, ಮೂವತ್ತೊಂದಕ್ಕೆ ಭಕ್ತರೇ ಬಂದು ತುಳಸಿ ಅರ್ಚನೆಯನ್ನ ಮಾಡಿ ದೇವರಿಗೆ ಅರ್ಪಿಸುವಂತ ಒಂದು ವಿಶೇಷವಾದ ಕಾರ್ಯಕ್ರಮವು ಇಲ್ಲಿ ಗೋಪಾಲಕೃಷ್ಣ ದೇವಸ್ಥಾನದ ಟ್ರಸ್ಟಿನ ಮೂಲಕ ದೇವರಿಗೆ ಅರ್ಪಣೆ ಆಗ್ತಾ ಇದೆ. ಮೂವತ್ತೊಂದಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಊರಿನ ಮತ್ತು ಎಲ್ಲ ಗ್ರಾಮಸ್ಥರ ಪರವಾಗಿ ದೇವರಿಗೆ ಹಸಿರುವಾಣಿ ಹೊರೆ ಕಾಣಿಕೆಯನ್ನ ಸಮರ್ಪಣೆ ಮಾಡುವಂತ ಕೈಕಂಬದಿಂದ ದೇವಸ್ಥಾನದವರೆಗೆ ಮೆರವಣಿಗೆಯ ಮೂಲಕ ಅರ್ಪಣೆ ಮಾಡುವಂತ ಕಾರ್ಯಕ್ರಮ ಇದೆ. ಮಧ್ಯಾಹ್ನ ದೇವರಿಗೆ ಪೂಜೆಯಾಗಿ ಅನ್ನ ಸಂತರ್ಪಣೆ ಇದೆ. ಸಂಜೆ ದೇವರ ದೇವರ ಬಲಿ ಉತ್ಸವ ನಡೀತದೆ. ಆಮೇಲೆ ಸಾರ್ವಜನಿಕ ಅನ್ನ ಸಂತರ್ಪಣೆ. ಒಂದು ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ದೇವರ ದರ್ಶನ ಬಲಿ ಉತ್ಸವ, ಹನ್ನೆರಡು ಗಂಟೆಗೆ ಬಟ್ಟಲು ಕಾಣಿಕೆ, ಮಧ್ಯಾಹ್ನ ಸಾರ್ವಜನಿಕ ಅನ್ನ ಸಂತರ್ಪಣೆ ಇರ್ತದೆ. ಸಂಜೆ ವಿಶೇಷವಾಗಿ ಇಲ್ಲಿ ಭಜನೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ರಾತ್ರಿ ಎಂಟರಿಂದ ಸಾರ್ವಜನಿಕರಿಂದ, ಊರಿನ ಮಹನೀಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ಪ್ರತಿ ವರ್ಷ ನಡೀತಾ ಇದೆ. ಈ ದೇವಸ್ಥಾನದ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ಭಕ್ತಾದಿಗಳು, ಊರಿನ ಪರವೂರಿನ ಭಕ್ತಾದಿಗಳು ಭಾಗವಹಿಸಬೇಕು. ಈ ದೇವಸ್ಥಾನದ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲ ಭಕ್ತಾದಿಗಳಲ್ಲಿ ಟ್ರಸ್ಟಿನ ಅಧ್ಯಕ್ಷನಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ನಮ್ ಜೊತೆಗೆ ಟ್ರಸ್ಟ್ ನ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಧರಣಪ್ಪ ಅವರಿದ್ದಾರೆ. ಆ ಸರ್ ನಮಸ್ತೆ. ಈಗ ಜಾತ್ರಾ ಮಹೋತ್ಸವದಕ್ಕೆ ಜಾತ್ರಾ ಮಹೋತ್ಸವಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಆ, ಪ್ರಮುಖವಾಗಿ ಜಾತ್ರಾ ಮಹೋತ್ಸವದಲ್ಲಿ ನಾವು ಎಲ್ಲ ನಾವು ಸೇರಿ ಎಲ್ಲರೂ ಕೂಡ ಕೇಳುವಂತದ್ದು ಸಾಂಸ್ಕೃತಿಕ ಕಾರ್ಯಕ್ರಮ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಆ, ಧಾರ್ಮಿಕ ಕಾರ್ಯಕ್ರಮ ಎಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆಯೋ ಅದ್ರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಅನ್ನೋದು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುತ್ತೆ. ಆ, ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ಬೋದಾ ಸರ್?
ಅಂತ. ಓಂ ಶ್ರೀ ಗೋಪಾಲಕೃಷ್ಣಾಯ ನಮಃ. ನಮ್ಮ navoor jatre ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಸೇವಾ ಟ್ರಸ್ಟ್ navoor ಇದರ ವತಿಯಿಂದ ತಾರೀಕು ಮೂವತ್ತೊಂದು ಒಂದರಂದು ವಿಜೃಂಭಣೆಯಿಂದ ಜರುಗ್ತದೆ. ಇಪ್ಪತ್ತೇಳು ಇಪ್ಪತ್ತೆಂಟರಿಂದಲೇ ವಿಷ್ಣು ಸಹಸ್ರನಾಮ ಪಠಣ ಪ್ರಾರಂಭಗೊಂಡಿದೆ. ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮ ಹಲವಾರು ಈ ಸಲ ವಿಶೇಷವಾಗಿ ಊರಿನವರಿಗಾಗಿ ಮೀಸಲಿಟ್ಟಿದ್ದೇವೆ. ಯಾವಾಗಲೂ ಹೊರಗಿಂದ ಬೇರೆಯವರಿಗೆ ಕೊಡ್ತಿದ್ವಿ, ಈಗ ಅವಕಾಶ ಅವಕಾಶಕ್ಕಾಗಿ ಊರಿನವರಿಗೆ ಕೊಟ್ಟಿದ್ದೇವೆ.
ಒಂದು ಅವಕಾಶ ಕೂಡ ಊರಿನವರಿಗೆ
ಹೆಚ್ಚಿನ ಮಕ್ಕಳು, ಭಜನಾ ತಂಡಗಳು, ಮಹಿಳೆಯರು ಮತ್ತು ನವೋದಯ ಯುವಕ ಮಂಡಲದಿಂದ ನಾಟಕ ಎಲ್ಲ ಕಾರ್ಯಕ್ರಮ ನಡೀಲಿಕ್ಕೆ ನಡೀಲಿಕ್ಕಿದೆ. ಆ ಕಾರಿಂಜ ಭಜನಾ ತಂಡದಿಂದ ಶ್ರೀ ವಿಷ್ಣು ದಶಾವತಾರ ನೃತ್ಯ ಪ್ರದರ್ಶನ ಅಂತ ವಿಶೇಷ ಕಾರ್ಯಕ್ರಮ ಮಕ್ಕಳಿಂದ, ಊರವರಿಂದಲೇ, ಬೇರೆ ಹೊರಗಿನ ಮಕ್ಕಳು ಯಾರು ಇಲ್ಲ, ಆ ಒಂದು ಒಂದು ಏರಿಯಾದ ಭಾಗದ ಮಕ್ಕಳಿಂದ ಈ ಒಂದು ಕಾರ್ಯಕ್ರಮ ನಡೀತದೆ. ಮತ್ತೆ ಮಹಿಳಾ ಮಂಡಲ, ರಂಜಿತ ಮಹಿಳಾ ಮಂಡಲ ಮತ್ತು ಊರಿನ ಕೆಲವು ಮಹಿಳೆಯರಿಂದ ವಿವಿಧ ಸಾಂಸ್ಕೃತಿಕ ನೃತ್ಯ ವೈಭವ ಕೂಡ ಇದೆ. ಶ್ರೀಕೃಷ್ಣ ಭಜನಾ ತಂಡದ ಮಕ್ಕಳಿಂದ ತುಳುನಾಡ ವೈಭವ ಎಂಬ ನೃತ್ಯ ರೂಪಕ ಮಾಡಿದ್ದಾರೆ. ಎಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ಸೇರಿಕೊಂಡಿದ್ದಾರೆ ಅದರಲ್ಲಿ. ಹಾಗೇನೆ ನವೋದಯ ಯುವಕ ಮಂಡಲದಿಂದ ವಿಶೇಷವಾಗಿ ಹಲವಾರು ವರ್ಷಗಳಿಂದ ಹಿಂದೆ ಮಾಡಿದಂಥ ಬಯ್ಯ ಮಲ್ಲಿಗೆ ಆ ಜನರ ಸುಂಬ ಸುಂದರವಾದ ನಾಟಕ, ಜನರ ಮೆಚ್ಚುಗೆ ಗಳಿಸಿದಂಥ ನಾಟಕ ಇತ್ತೆ ಈಗ ಮತ್ತೊಮ್ಮೆ ಅದನ್ನು ಪ್ರಸ್ತಾವ ಪ್ರಸ್ತುತಪಡಿಸ್ತಾ ಇದ್ದಾರೆ.
ಸೂಪರ್ ಹಿಟ್ ನಾಟಕ ಭಕ್ತರಿಗೆ ಕಾಣುವಂತ ಅವಕಾಶ.
ಭಕ್ತರಿಗೆ ಕಾಣುವಂತ ಅವಕಾಶ ಸಿಗ್ತಿದೆ. ಹಲವಾರು ಕಾರ್ಯಕ್ರಮಗಳು ತುಂಬಾ ಉತ್ತಮವಾಗಿ ತಯಾರಿ ನಡೆಯುತ್ತಿದೆ. ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಬೇಕು, ಇದರ ಉಪಯೋಗ ಪಡ್ಕೋಬೇಕಂತಲೇ ವಿನಂತಿಸ್ತೇನೆ.
ಧನ್ಯವಾದ. ವೀಕ್ಷಕರೇ, ಈಗ ಜಾತ್ರಾ ಮಹೋತ್ಸವದ ಧಾರ್ಮಿಕ ಸಭಾ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಭಕ್ತರಾಗಿರುವಂತಹ ಸೂರ್ಯನಾರಾಯಣ ಭಟ್ ಅವರಿದ್ದಾರೆ. ಆ ಸರ್, ಈಗ ಜಾತ್ರಾ ಮಹೋತ್ಸವದಲ್ಲಿ ಧಾರ್ಮಿಕ ಪೂಜೆಗಳು ಯಾವ ರೀತಿ ನಡೆಯುತ್ತೋ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೇಗಿರುತ್ತೋ, ಜೊತೆಗೆ ಸಭಾ ಅನ್ನೋದು ಕೂಡ ಅಷ್ಟೇ ಒಂದು ಪ್ರಮುಖವಾದ ಪಾತ್ರವನ್ನ ವಹಿಸುತ್ತೆ. ಆ ಈ ಒಂದು ಸಭಾ ಕಾರ್ಯಕ್ರಮ ಯಾವ ರೀತಿ ನಡೆಯುತ್ತೆ, ಯಾರೆಲ್ಲ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ?
ಈ navoor ಗೋಪಾಲಕೃಷ್ಣ ದೇವಸ್ಥಾನದ ಈ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಆ ದಿನ ನಮ್ಮ ಅಧ್ಯಕ್ಷರಾಗಿ ನಮ್ಮ ಹರೀಶ್ ಸಾಲಿಯಾನ್ ಮೂರ್ತಾಜಿಯವರು, ಅಂದರೆ ಟ್ರಸ್ಟಿನ ಅಧ್ಯಕ್ಷರು, ಅವರು ಅಧ್ಯಕ್ಷತೆ ವಹಿಸ್ತಾರೆ.
ಹ್ಮ್.
ಮತ್ತು ನಮ್ಮ ಸಂಸದರಾದ ಮಾನ್ಯ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರವರು ಅವರು ಬರಲಿಕ್ಕೆ ಒಪ್ಪಿದ್ದಾರೆ.
ಬ್ರಿಟಿಷ್
ಮತ್ತು ನಮ್ಮ ಶಾಸಕರು, ಪ್ರೀತಿಯ ಶಾಸಕರಾದ ಹರೀಶ್ ಪೂಂಜರು, ಮತ್ತು ಪ್ರತಾಪ್ ಸಿಂಹ ನಾಯಕರು, ಆಮೇಲೆ ಎಮ್ ಎಲ್ ಸಿ ಮಾಜಿ M L C Harish Kumar ಅವರು ಕೂಡ ಇಲ್ಲಿ ಬರಲಿಕ್ಕೆ ಒಪ್ಪಿದ್ದಾರೆ. ಮತ್ತು ನಮ್ಮ ಶರತ್ ಕೃಷ್ಣ ಪಡ್ವಟ್ ನಾಯರು,
ನಾಡನ ದೇವಸ್ಥಾನ
ಹೌದು, ಜನಾರ್ದನ ದೇವಸ್ಥಾನದ ಆನುವಂಶಿಕ ಆಡಳಿತ ಆಡಳಿತ ಮೊಕ್ತೇಸರರು ಅವರು ಬರಲಿಕ್ಕೆ ಒಪ್ಪಿದ್ದಾರೆ.
ಮುಕ್ತೇಶ್ವರ
ಆಮೇಲೆ ಬೆನಕ ಹಾಸ್ಪಿಟಲ್ನ ಡಾಕ್ಟರ್ ಗೋಪಾಲಕೃಷ್ಣ ಭಟ್ರು ಅವರು ಸಂತೋಷದಿಂದ ಒಪ್ಪಿ ಅವರು ಬರಲಿಕ್ಕೆ ಒಪ್ಪಿದ್ದಾರೆ. ಆಮೇಲೆ ನಮ್ಮ ಡಾಕ್ಟರ್ ಪ್ರದೀಪ್ರು ಇಲ್ಲಿಯ ಎಲ್ಲ
ಸಮಸ್ತ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ.
ಸಮಸ್ತ ಉಸ್ತುವಾರಿಯನ್ನು ನೋಡಿಕೊಂಡು ಇರುವಂತಹ ಡಾಕ್ಟರ್ ಪ್ರದೀಪ್ರವರು ಅವರು ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಇರ್ತಾರೆ. ಹಾಗೆ ಆಮೇಲೆ ಸಭಾ ಕಾರ್ಯಕ್ರಮಗಳು ಆದಮೇಲೆ ಮತ್ತೆ ವಿವಿಧ ವಿನೋದಾವಳಿಗಳು, ಇದು ಮಕ್ಕಳದ್ದು ಕಾರ್ಯಕ್ರಮಗಳು ಎಲ್ಲ ಆಗ್ತವೆ. ಆ ರೀತಿ ಇಲ್ಲಿ ಪ್ರತಿ ವರ್ಷದ ಒಂದು ಈ ಈ ಕಾರ್ಯಕ್ರಮ ಒಂದನೇ ತಾರೀಕಿನ ರಾತ್ರಿ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿ ಶುರುವಾಗಿ ಮುಂದುವರಿತದೆ.
ಮೂವತ್ತೊಂದು ಒಂದು ಹ ಹ ಓಕೆ.
ಮೂವತ್ತೊಂದನೇ ತಾರೀಕಿಗೆ ಸಭಾ ಕಾರ್ಯಕ್ರಮ ಇಲ್ಲ, ಒಂದನೇ ತಾರೀಕಿಗೆ ಸಭಾ ಕಾರ್ಯಕ್ರಮ.
ಹಾಗಾದ್ರೆ ಭಕ್ತರೆಲ್ಲರೂ ಕೂಡ ಕಾತುರದ ನಿರೀಕ್ಷೆ ಮಾಡುವಂತಹ ಸಮಯ ಬಂದು ಹತ್ರ ಬಂದಿದೆ.
ಭಕ್ತರೆಲ್ಲರೂ ಹೌದು ಬಂದು ಹತ್ತಿರ ಬಂದಿದೆ. ಹೌದು, ಇದು ಪ್ರತಿ ವರ್ಷದ ಹಾಗೆ ಈ ವರ್ಷವೂ ನಡೀತಾ ಇದೆ.
ಎಸ್ ಸರ್, ಧನ್ಯವಾದ. ಹಾ, ಓಕೆ.
ಒಳ್ಳೆಯದಾಗಿ ನಡೆಯಲಿ ಅಂತ ಹೇಳುವಂಥ ನಮ್ಮ ಪ್ರಾರ್ಥನೆ.
ಆ, ವೀಕ್ಷಕರೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಟ್ರಸ್ಟಿನ ಹರೀಶ್ ಕಾರಿಂಜ ಅವರು ನಮ್ಮ ಜೊತೆಗೆ ಇದ್ದಾರೆ. ಆ, ಪ್ರಮುಖವಾಗಿ ಅವರು ಭೀಷ್ಮ ಏಕಾದಶಿ ಬಗ್ಗೆ ಮಾತನಾಡ್ತಾರೆ. ಆ, ಸರ್, ಈಗ ಏಕಾದಶಿಯ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂತದ್ದು. ಈ ಭೀಷ್ಮ ಏಕಾದಶಿ ಅಂದ್ರೆ ಏನು, ಆ ಈ ಕ್ಷೇತ್ರದಲ್ಲಿ ಯಾವ ರೀತಿ ನಡೆಯುತ್ತೆ, ಇದ್ರ ಬಗ್ಗೆ ತಿಳಿಸಿಕೊಡ್ಬೋದು?
ಸ್ಥಳ ಸಾನ್ನಿಧ್ಯ ಶ್ರೀ ಗೋಪಾಲಕೃಷ್ಣ ದೇವರಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, navoor ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಒಂದು ನಮಗೆ ಬಹಳಷ್ಟು ಒಂದು ಇಷ್ಟೊಂದು ವಿಜೃಂಭಣೆ ನಾವು ಇರಬೇಕಾದ್ರೆ ನಮಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಶ್ರೀಯುತ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಒಂದು ಶುಭಾಶೀರ್ವಾದ, ಹಾಗೆ ಆ, ಜನಾರ್ದನ ಸ್ವಾಮಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಆದಂಥ ದಿವಂಗತ ವಿಜಯರಾಘವ ಪಡ್ವಟ್ನವರ ಒಂದು ನಮಗೆ ಪ್ರತಿ ವರ್ಷ ನಾವು ಅವರನ್ನು ನೆನ ನೆನಪು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಭೀಷ್ಮ ಏಕಾದಶಿ ದಿವಸ ಈ ಒಂದು ವಿಷ್ಣು ಸಹಸ್ರನಾಮ ಜಯಂತಿಯನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ಅವರ ಪ್ರತಿ ವರ್ಷದೊಂದು ಉಪಸ್ಥಿತಿ ಈ ದೇವಸ್ಥಾನದಲ್ಲಿ ಇರ್ತಿತ್ತು. ಅವರ ಆ, ಪುತ್ರರು ಶರತ್ಕೃಷ್ಣ ಪಡ್ವಟ್ನವರು ಕೂಡ ನಮಗೆ ಆ ಅವರ ಪರವಾಗಿ ನಮ್ಮ ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಈ ಕ್ಷೇತ್ರಕ್ಕೆ ಅವರ ಕೊಡುಗೆ ಅಪೂರ್ವವಾದ. ಅವರನ್ನು ಕೂಡ ನಾನು ಮನಸಾರೆ ಸ್ಮರಣೆಯನ್ನು ಮಾಡ್ತಾ ಈ ದಿವಸ ನಾನು ಭೀಷ್ಮ ಏಕಾದಶಿ ಬಗ್ಗೆ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಏನಂದ್ರೆ ಎಲ್ಲ ಕಡೆ ಕೂಡ ಜಯಂತಿಗಳು ನಡೀತಾ ಇದೆ. ಭೀಷ್ಮ ಏಕಾದಶಿ ಏನು ಜಯಂತಿ ಅಂತೇಳಿ ಕೆಲವರಿಗೆ ಗೊತ್ತಿರೋದಿಲ್ಲ. ಮಾಘ ಮಾಸದ ಶುಕ್ಲ ಪಕ್ಷ ಭೀಷ್ಮ ಏಕಾದಶಿ ದಿವಸ ಶ್ರೀಕೃಷ್ಣ ಪರಮಾತ್ಮನನ್ನು ಎದುರಿಗೆ ನಿಂತು ಭೀಷ್ಮಾಚಾರ್ಯರು ಪಾಂಡವರಿಗೆ ವಿಷ್ಣು ಸಹಸ್ರನಾಮವನ್ನು ಒಂದು ಬೋಧನೆ ಮಾಡಿದಂಥ ದಿನ. ವಿಷ್ಣು ಸಹಸ್ರನಾಮ ದಿನವನ್ನು ಬೋಧನೆ ಮಾಡಿದಂಥ ದಿನವನ್ನು ನಾವು ವಿಷ್ಣು ಸಹಸ್ರ ವಿಷ್ಣು ಸಹಸ್ರನಾಮ ಜಯಂತಿ ಎಂದು ನಾವು ಕರಿತೇವೆ. ಅಂತ ಬೇರೆ ಬೇರೆ ಜಯಂತಿಗಳನ್ನು ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಧಾರ್ಮಿಕತೆಯಲ್ಲಿ ನಮಗೆ ಬಹಳಷ್ಟು ಪವಿತ್ರವಾದಂಥ ವಿಷ್ಣು ಸಹಸ್ರನಾಮವನ್ನು ಅದರ ಜಯಂತಿಯನ್ನು ನಾವು ಇದೇ ತಿಂಗಳ ಇದೇ ದಿವ ಎಂಟನೇ ತಾರೀಕಿನ ದಿವಸ ಭೀಷ್ಮ ಏಕಾದಶಿಯಂದು ನಾವು ವಿಷ್ಣು ಸಹಸ್ರನಾಮ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಮಗೆಲ್ಲ ಇದಕ್ಕೆಲ್ಲ ಪೂರಕವಾಗಿ ಈ ಗ್ರಾಮದ ಭಕ್ತರು, ಪರ ಊರಿನ ಭಕ್ತರು, ಈ ದೇವಸ್ಥಾನದ ದೇವರ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮಗೆಲ್ಲರಿಗೂ ಒಂದು ಪ್ರೇರಣೆ ಮತ್ತು ಮಾರ್ಗದರ್ಶನವನ್ನು ನೀಡ್ತಾ ಬಂದಿರೋರು ಡಾಕ್ಟರ್ ಪ್ರದೀಪ್ ರವರು. ವಿಷ್ಣು ಸಹಸ್ರನಾಮ ಪಠನ ಮಾಡುವುದು ಮಾಡುವುದು ಮಾತ್ರವಲ್ಲದೆ ಅದನ್ನು ಬೋಧನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೂಡ ಅದನ್ನು ಉಚ್ಚಾರವನ್ನು ಸ್ಪಷ್ಟವಾಗಿ ಒಂದು ಅನುಕರಣೆ ಮಾಡಿಕೊಂಡು ಎಲ್ಲ ಮಕ್ಕಳಿಗೆ ಕಲಿಸುವಂತ ಪರಿಪಾಠವನ್ನು ಮಾಡ್ತಾರೆ. ಪ್ರತಿ ವಾರ ಕೂಡ ಈ ದೇವಸ್ಥಾನದಲ್ಲಿ ಭಗವದ್ಗೀತೆಯನ್ನು ಬೋಧನೆ ಮಾಡ್ತಾರೆ. ಜೊತೆಗೆ ವಿಷ್ಣು ಸಹಸ್ರನಾಮ ಪಠಣವನ್ನು ಕೂಡ ಮಕ್ಕಳಿಗೆ ಬೋಧನೆ ಮಾಡ್ತಾರೆ. ಪ್ರತಿದಿನ ಬೆಳಿಗ್ಗೆ ಸೋಮವಾರದಿಂದ ಸೋಮವಾರದಂದು ವಿಷ್ಣು ಸಹಸ್ರನಾಮವನ್ನು ಗೂಗಲ್ ಮೀಟ್ ನಲ್ಲಿ ಕೂಡ ಒಂದು ವೀಕ್ಷಣೆ ಮಾಡ್ಲಿಕ್ಕೆ ಆ ಒಂದು ಅವಕಾಶ ಮಾಡಿ ಕೊಟ್ಟಿದ್ದಾರೆ.
ವೀಕ್ಷಣೆ ಮಾಡಲಿಕ್ಕೆ ಅವಕಾಶ.
ಅದಕ್ಕಾಗಿ ನಾವು ನಾವೆಲ್ಲ ಈ ಪುಣ್ಯಾತ್ಮರು, ಯಾಕಂದ್ರೆ ಈ ದೇವಸ್ಥಾನದಲ್ಲಿ ಕೃಷ್ಣನ ದೇವಸ್ಥಾನದಲ್ಲಿ ಕುಳಿತು ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡುವಂತ ಯೋಗ್ಯ ನಮಗೂ ಬಂದಿದೆ. ಈ ಯೋಗ ಎಲ್ಲ ಊರಿನ ಮತ್ತು ಎಲ್ಲ ಪರ ಎಲ್ಲ ಭಕ್ತರಿಗೆ ಈ ದೇವಸ್ಥಾನಕ್ಕೆ ಬಂದು ಒಂದು ಸಹಸ್ರನಾಮವನ್ನು ಪಠಣ ಮಾಡುವಂತ ಯೋಗ ಭಾಗ್ಯ ಎಲ್ಲರಿಗೂ ಲಭಿಸಲಿ ಅಂತ ದೇವರಂತ ಪ್ರಾರ್ಥನೆಯನ್ನು ಮಾಡ್ತಾರೆ.
ಆ ವೀಕ್ಷಕರು, ಈಗ ನಮ್ ಜೊತೆಗೆ ಕುಮಾರಿ ಮನಸ್ವಿನಿ ಇದ್ದಾರೆ. ಆ ಭಗವದ್ಗೀತೆ ಭಗವದ್ಗೀತೆಯನ್ನ ಪಠಣ ಮಾಡ್ತಾರೆ. ಸೊ ಯಾವ ರೀತಿ ಹೇಳ್ತಾರೆ ಅನ್ನೋದನ್ನ ನಾವು ಕೇಳೋಣ.
ಅಥ ಪಂಚದಶೋಧ್ಯಾಯಃ ಪುರುಷೋತ್ತಮಯೋಗ. ಶ್ರೀಭಗವಾನುವಾಚ. ಊರ್ಧ್ವಂ ಮೂಲಮಧಃ ಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್तं ವೇದ ಸ ವೇದವಿತ್. ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾ ಗುಣಪ್ರವೃದ್ಧಾ ವಿಷಯಪ್ರವಾಲಾಃ. ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ. ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ. ಅಶ್ವತ್ಥಮೇನಂ ಸುವಿರೂಢಮೂಲಂ ಮಸಂಗಶಸ್ತ್ರೇಣ ದೃಢೇನ ಚಿತ್ವಾ ತತಃ ಪದಂ ತತ್ಪರಿಮಾರ್ಗಿತವ್ಯಂ ಯಸ್ಮಿನ್ ಗತಾ ನ ನಿವರ್ತಂತಿ ಭೂಯಃ. ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿಃ ಪ್ರಸೃತಾ ಪುರಾಣಿ. ನಿರ್ಮಾಣಮೋಹಾಜಿತಸಂಗದೋಷಾ ಅಧ್ಯಾತ್ಮನಿತ್ಯಾ ವಿನಿವೃತ್ತಕಾಮಾಃ ದ್ವಂದ್ವೈರ್ವಿಮುಕ್ತಾಃ ಸುಖದುಃಖಸಂಜ್ಞೈರ್ಗಚ್ಛನ್ತ್ಯಮೂಢಾಃ ಪದಮವ್ಯಯಂ ತತ್. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಮಮೈವಾಂಶೋ ಜೀವಲೋಕೆ ಜೀವಭೂತಃ ಸನಾತನಃ. ಮನಃಷಷ್ಠಾನೀಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ. ಶರೀರಂ ಯದವಾಪ್ನೋತಿ ಯಚ್ಛಾಪ್ಯುತ್ಕ್ರಾಮತೀಶ್ವರಃ. ಗೃಹೀತ್ವೈತಾನಿ ಸಂಯಾತಿ ವಾಯುರ್ಗಂಧಾನಿ ವಾಶಯಾತ್. ಶ್ರೋತ್ರಂ ಚಕ್ಷುಸ್ಪರ್ಶನಂ ಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಶ್ಚಾಯ ವಿಷಯಾನುಪಸೇವತೆ. ಹರಿಃ ಓಂ.
ಎಸ್, ನೋಡಿರಲ್ವ ವೀಕ್ಷಕರ, ಗೋಪಾಲಕೃಷ್ಣ navoor ಇಲ್ಲಿ ಯಾವ ರೀತಿ ಜಾತ್ರಾ ಸಂಭ್ರಮ ನಡೆಯುತ್ತೆ ಅನ್ನುವಂತಹ ಮಾಹಿತಿಗಳನ್ನ ತಾವು ಕೂಡ ಪಡ್ಕೊಂಡ್ರಿ. ಈ ಕ್ಷೇತ್ರಕ್ಕೆ ಆಗಮಿಸಿ ಶ್ರೀಕೃಷ್ಣ ದೇವರ ಕೃಪೆಗೆ ತಾವು ಕೂಡ ಪಾತ್ರರಾಗಿ ಎಲ್ಲರನ್ನ ಶ್ರೀಕೃಷ್ಣ ದೇವರು ಹರಸ್ಲಿ ಅಂತ ಹೇಳಿ ಆಶಿಸ್ತೇವೆ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ U plus TV.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.